ತೊಲಗಲಿ ತೊಲಗಲಿ, ಬಿಜೆಪಿ ದೇಶ ಬಿಟ್ಟು ತೊಲಗಲಿ ತೊಲಗಲಿ, ಬಿಜೆಪಿ ದೇಶ ಬಿಟ್ಟು ತೊಲಗಲಿ ತೊಲಗಲಿ. ಮೋದಿ ಹಟಾವ್, ಮೋದಿ ಹಟಾವ್, ಮೋದಿ ಹಟಾವ್, ಮೋದಿ ಹಟಾವ್. ಇಂಕಿಲಾಬ್! ಐಕ್ಯ ಪಕ್ಷಗಳ ಹೋರಾಟಕ್ಕೆ, ಸಮಾಜಕ್ಕೆ ಇಂಕಿಲಾಬ್, ಇಂಕಿಲಾಬ್! ಮೋದಿ ಹಟಾವ್, ಮೋದಿ ಹಟಾವ್, ಬಿಜೆಪಿ ತೊಲಗಲಿ.
ದೇಶ ದೇಶ ಉಳಿಯಲಿ ಉಳಿಯಲಿ, ಸಂವಿಧಾನ ಉಳಿಯಲಿ ಉಳಿಯಲಿ. ಮೋದಿ ಹಟಾವೋ, ಮೋದಿ ಹಟಾವೋ, ಮೋದಿ ಹಟಾವೋ. ಇಂಕಿಲಾಬ್ ಜಿಂದಾಬಾದ್, ಇಂಕಿಲಾಬ್ ಜಿಂದಾಬಾದ್. ಏನೇ ಬರಲಿ, ಏನೇ ಬರಲಿ, ಎಡಪಕ್ಷಗಳ ಐಕ್ಯತೆ ಹೋರಾಟಕ್ಕೆ, ಎಡಪಕ್ಷಗಳ ರಾಜಕೀಯ ಹೋರಾಟಕ್ಕೆ ಬಿಜೆಪಿ ತೊಲಗಲಿ, ಬಿಜೆಪಿ ತೊಲಗಲಿ. ಮೋದಿ ಹಟಾವೋ, ಮೋದಿ ಹಟಾವೋ. ಸಂವಿಧಾನ ಉಳಿಯಲಿ, ಸಂವಿಧಾನ ಉಳಿಯಲಿ.
ಹೇಳಿ ಧಿಕ್ಕಾರ. ರೈತರ ವಿರೋಧಿ ಕೇಂದ್ರ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ನಮ್ಮ
ಕಾರ್ಮಿಕ ವಿರೋಧಿ ಕೇಂದ್ರ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ನಮ್ಮ ಆತ್ಮೀಯ ಪಕ್ಷದ ಕಾರ್ಯಕರ್ತರು ತಮ್ಮ ಜಯಘೋಷಣೆಯೊಂದಿಗೆ ಈ ಒಂದು ಸಭೆಗೆ ಮೆರುಗನ್ನು ನೀಡ್ತಾರೆ.
ಬೇಕೇ ಬೇಕು, ಬೇಕೇ ಬೇಕು.
ಅವ್ರಿಗೆ ನಾವು ಸ್ವಾಗತವನ್ನ ಮಾಡ್ತಾ ಅವ್ರು ದಯವಿಟ್ಟು ವೇದಿಕೆಯಲ್ಲಿ ಆಸೀನರಾಗಬೇಕು.
ಇಂಡಿಯಾ ಒಕ್ಕೂಟದ ಹೋರಾಟಕ್ಕೆ, ಇಂಡಿಯಾ ಒಕ್ಕೂಟದ ಹೋರಾಟಕ್ಕೆ.
ಅಲಿ ಖಾನ್.
ಇದರಿಂದ ದೇಶದ ಪ್ರತಿಯೊಬ್ಬ ವ್ಯಕ್ತಿ ಪೆಟ್ರೋಲು, ಡೀಸೆಲು, ಕಾಳು, ಬೇಳೆ, ಗ್ಯಾಸ್ ಇವೆಲ್ಲವೂ ಕೂಡ ಬೆಲೆ ಏರಿಕೆಯಿಂದ ತತ್ತರಿಸ್ತಾ ಇದ್ರೆ ಮೋದಿ ಇವತ್ತು ಇದನ್ನ ಮಾತನಾಡ್ತಾನೆ ಇಲ್ಲ. ಯಾವುದೇ ಚುನಾವಣಾ ಪ್ರಚಾರ ಭಾಷಣಕ್ಕೆ ಹೋಗ್ಲಿ, ಮೋದಿ ಮಾತಾಡ್ತಿದ್ರ ಬೆಲೆ ಏರಿಕೆ ಬಗ್ಗೆ? ಇಲ್ಲ, ಮಾತಾಡಕ್ಕೆ ಅವ್ರಿಗೇನು ಇಲ್ಲ. ಆಮೇಲೆ ಏನ್ ಹೇಳಿದ್ರು? ಎರಡನೇ ಪುಟದಲ್ಲಿ ಹೇಳ್ತಾರೆ, ನಾವು ಅಧಿಕಾರಕ್ಕೆ ಬಂದ್ರೆ, ನಾನಲ್ಲ ಮೋದಿ ಹೇಳು, ನಾನು ಅಧಿಕಾರಕ್ಕೆ ಬಂದ್ರೆ ವರ್ಷಕ್ಕೆ ಎರಡು ಕೋಟಿ ಉದ್ಯೋಗನ ಸೃಷ್ಟಿ ಮಾಡ್ತೀನಿ ಅಂತ. ಸೃಷ್ಟಿ ಆಗಿದೆಯಾ? ಆಗಿದೆಯಾ? ಅದಕ್ಕೆ ನೀವು ಉತ್ತರ ಹೇಳ್ಬೇಕಾಗ್ತದೆ. ನಿನ್ನೆ I L O report ಬಂದಿದೆ, ಈ ದೇಶದ ಯುವ ಜನರಲ್ಲಿ ಎಂಬತ್ತು ಪರ್ಸೆಂಟ್ ಜನ ನಿರುದ್ಯೋಗ ಅನುಭವಿಸ್ತೇವೆ ಅಂತಕ್ಕಂಥ ಒಂದು ರಿಪೋರ್ಟ್ ಇದೆ. ಮೂರನೇ ಪುಟ ತೆಗಿತೀರಾ? ಮೂರನೇ ಪುಟ ತೆರೆದಾಗ ಒಂದು ಮಹಾ ಸುಳ್ಳು ಹೇಳಿದ್ದಾರೆ ಮೋದಿ. ಏನ್ ಮಹಾ ಸುಳ್ಳು ಅದು? ನನಗೆ ವೆರಿ ಗುಡ್, ಕಪ್ಪು ಹಣ ತರೋದು ಹೇಳಿದ್ದಾರೆ. ಏನಂತ ಹೇಳಿದ್ರು ಗೊತ್ತಾ ಅವರು? ಯಾವತ್ತು ಬಿಜೆಪಿಗೆ ಅವಕಾಶ ಸಿಗುತ್ತದೋ, ನಾನೆಲ್ಲ ಹೇಳ್ತಿರೋದು ಬಿಜೆ ಮೋದಿ ಹೇಳಿದ್ದು, ಯಾವತ್ತು ಬಿಜೆಪಿಗೆ ಅವಕಾಶ ಸಿಗುತ್ತದೋ ಅವತ್ತು ಒಂದೊಂದು ಪೈಸೆ ಕಪ್ಪು ಹಣವನ್ನು ಹಿಂದೂಸ್ತಾನಕ್ಕೆ ತರಲಾಗುವುದು. ಯಾರು ಹೇಳಿದ್ದು? ತಂದ್ರ ಕೊಟ್ರ? ಇದು ಪ್ರಶ್ನೆ. ಅದು ಮುಂದೆ ನಾನೆಲ್ಲ ಈಗಲೇ ಹೇಳ್ಬಿಟ್ರೆ ಅದ್ರದ್ದು ಕ್ಲೈಮ್ಯಾಕ್ಸ್ ಓದಲ್ಲ, ಸ್ವಲ್ಪ ಜಸ್ಟ್ ಮಾತ್ರ ಹೇಳ್ತಾ ಹೋಗ್ತೀನಿ. ಮುಂದಿಂದು ಮತ್ತೊಂದು ಸುಳ್ಳು ಹೇಳಿದ್ರು ಮೋದಿ, ಮಹಾ ಸುಳ್ಳು. ಎರಡ್ ಸಾವಿರದ ಇಪ್ಪತ್ತೆರಡಕ್ಕೆ ಸ್ವಂತ ಎಲ್ಲರಿಗೂ ಈ ದೇಶದಲ್ಲಿ ಯಾರಿಗೆ ಮನೆ ಇಲ್ಲ, ಯಾರಿಗೆ ನಿವೇಶನ ಇಲ್ಲ, ಅವ್ರಿಗೆ ಸ್ವಂತ ಪಕ್ಕಾ ಮನೆ ಮಾಡ್ಕೊಡ್ತೀನಿ ಎರಡ್ ಸಾವಿರದ ಇಪ್ಪತ್ತೆರಡಕ್ಕೆ ಅಂತ. ಈಗ ಇವತ್ತಿನ ಇವತ್ತೆಷ್ಟಾಗಿದೆ? ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ನಾಲ್ಕ ಇಪ್ಪತ್ನಾಲ್ಕಾದ್ರೆ ಈ ರಾಜ್ಯದ, ಈ ದೇಶದಲ್ಲಿ ಇರ್ತಕ್ಕಂಥ ಮನೆಯಲ್ದವ್ರಿಗೆ ಮನೆ ಸಿಕ್ಕಿದ್ಯಾ? ಇಲ್ಲ. ನೋಡಿ, ಅದು ಇದ್ರಲ್ಲಿ ಬರೆದಿರೋದು ಯಾವುದು ಸುಳ್ಳಲ್ಲ, ನಾವ್ ಯಾವ್ದು ಬರೆಯೋದಿಲ್ಲ. ಅವ್ರು ಬೇಕಾದ್ರೆ ನನ್ನ ಚಾಲೆಂಜ್ ಮಾಡಿದ್ರು ಕೂಡ ನಾವು ಚಾಲೆಂಜ್ ಮಾಡ್ಬೋದು. ಅಧಿಕೃತ ದಾಖಲೆ ಇಟ್ಕೊಂಡು ಇದನ್ನು ಬರೆದಿದ್ದೀವಿ. ಅದಾದ್ಮೇಲೆ ಇನ್ನೊಂದು ಹೇಳಿದ್ರು, ಸಬ್ಕಾ ಸಾಥ್. ಏನ್ ಹೇಳಿದ್ರು? ಸಬ್ಕಾ ವಿಕಾಸ್, ಎಲ್ಲರನ್ನೂ ಸೇರಿಸ್ಕೊಂಡು ಎಲ್ಲರನ್ನೂ ವಿಕಾಸ ಮಾಡ್ತೀನಿ ಅಂತ. ಅವ್ರು ಮಾಡಿದ್ದಿಬ್ರನ್ನೇ, ಯಾರ್ಯಾರನ್ನ? ಅದಾನಿನ ಮತ್ತು ಅಂಬಾನಿನ. ಅಧಿಕಾರಕ್ಕಿಂತ ಬರೋ ಬರೋಕ್ಕಿಂತ ಮೊದಲು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಅದಾನಿಯವರು ಈ ಪ್ರಧಾನಿಯವರಿಗೆ ಚುನಾವಣಾ ಪ್ರಚಾರ ಭಾಷಣ ಮಾಡೋಕ್ಕೆ ಒಂದು ವಿಮಾನ ಕೊಟ್ಟಿದ್ರು. ನಾವೆಲ್ಲ ಚುನಾವಣಾ ಪ್ರಚಾರ ಭಾಷಣ ಮಾಡೋದಂದ್ರ ಆಟೋ, ಅದಕ್ಕಿಂತ ಸ್ವಲ್ಪ ಜಾಸ್ತಿ ಅಂದ್ರೆ ಕಾರು. ಮೊದ ಮೋದಿ ಅವರು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಒಂದು ವಿಮಾನದಲ್ಲಿ ಕುತ್ಕೊಂಡು ದೇಶಾದ್ಯಂತ ಪ್ರಚಾರ ಮಾಡ್ತಾರೆ. ಆ ವಿಮಾನ ಕೊಟ್ಟಿದ್ಯಾರು? ಯಾರು? ಅದಾನಿ. ಅಷ್ಟಾರು ಅವನಿಗೆ ಋಣ ತೀರ್ಸೋದ್ ಬೇಡವಾ? ಏನೇನ್ ತೀರ್ಸಿದ್ರು ಗೊತ್ತಾ? ಈ ದೇಶದ ರೈಲ್ವೆ ರೈಲ್ವೆ ಇಲಾಖೆಗಳನ್ನ, ಈ ದೇಶದ ಏರ್ಪೋರ್ಟ್ ಅನ್ನ, ಈ ದೇಶದ ಕಲ್ಲಿದ್ದಲಿನ ಗಣಿಗಳನ್ನ, ಈ ದೇಶದ ಮೊಬೈಲ್ ಟವರ್ಗಳನ್ನ ಕೇವಲ ಆರು ಲಕ್ಷ ಕೋಟಿ ರೂಪಾಯಿಗಳಿಗೆ ಐವತ್ತು ವರ್ಷಕ್ಕೆ ಲೀಸ್ ಕೊಟ್ಟಿದ್ದಾರೆ. ಎಷ್ಟು ವರ್ಷಕ್ಕೆ? ಐವತ್ತು ವರ್ಷಕ್ಕೆ. ನಮ್ದೇ ಒಂದು ಏರ್ಪೋರ್ಟ್, ನಿನ್ನೆ ನಮ್ಮ ಮಂಗಳೂರು ಭಾಷಣ ಮಾಡುವಾಗ ಮಂಗಳೂರು ಒಂದು ಏರ್ಪೋರ್ಟ್ ಇದೆ. ಅದು ಹತ್ತು ವರ್ಷದ ಹಿಂದೆ ಏರ್ಪೋರ್ಟು ಮಂಗಳೂರು ಏರ್ಪೋರ್ಟ್ ಆಗಿತ್ತು, ಸರ್ಕಾರದ ಏರ್ಪೋರ್ಟ್ ಆಗಿತ್ತು, ಜನರ ಏರ್ಪೋರ್ಟ್ ಆಗಿತ್ತು. ಇವತ್ತು ಆ ಏರ್ಪೋರ್ಟ್ನ ಬೋರ್ಡ್ ಏನಂತಾಗಿದೆ? ಅದಾನಿ ಏರ್ಪೋರ್ಟ್. ಯಾರಿಗೆ ಮಾರಿದ್ರು? ಯಾರಿಗೆ ಮಾರಿದ್ರು? ಅದಾನಿಗೆ ಮಾರಾಯ್ತು. ಪಾಪ ನಾವು ನೀವೆಲ್ಲ ಕೋವಿಡ್ ಬಂದಾಗ ಊಟಕ್ಕೂ ಪರದಾಡ್ತಾ ಇದ್ವಿ, ಹೌದಾ? ಅದ್ರ ಡಾಟಾ ಮಾತ್ರ ಬಿಟ್ಟಿಲ್ಲ ನಾವು, ಡಾಟಾ ಮಾತ್ರ ಹಾಕ್ಸಿದೀವಿ. ಹಾಕ್ಸಿಲ್ವಾ? ಮೊಬೈಲ್ ಡಾಟಾ ಹಾಕ್ಸಿಲ್ವಾ? ಈ ಡಾಟಾ ಯಾರಿಗ ಹೋಗ್ತಿತ್ತು? ಅಂಬಾನಿಗೆ ಹೋಗ್ತಿತ್ತು, ರಿಲಯನ್ಸ್ ಕಂಪನಿ. ಮಾತೆತ್ತಿದ್ರೆ ನೀವು ಒಂದೊಂದು ರೂಪಾಯಿ ಹಾಕಿದ್ರು ದಿನ ಬೆಳಗ್ಗೆ ಅವ್ನಿಗೆ ಹಾಕ್ತಾನೆ ಇದೀರಿ. ಹಂಗಾಗಿ ಅವರಿಬ್ರು ಪ್ರಪಂಚದ ಶ್ರೀಮಂತರ ಪಟ್ಟಿನಲ್ಲಿದ್ದಾರೆ. ಹತ್ತು, ಹನ್ನೆರಡು, ಹದಿಮೂರು ಪ್ರತಿ ವರ್ಷ ಹಿಂದೆ ಮುಂದೆ ಹಾಕ್ತಾರೆ. ಪ್ರಪಂಚದ ಶ್ರೀಮಂತರ ಪಟ್ಟಿಗೆ ಹೋಗಿದ್ದಾರೆ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಅವರು ಕೂಡ ಅತ್ಯಂತ ಕೆಳಗಡೆ ಇದ್ದವರು. ಈ ಇಬ್ಬರನ್ನ, ಇವ್ರ ಜೊತೆ ಇನ್ನೂ ನೂರ ಐವತ್ತು ಜನ ಶ್ರೀಮಂತರನ್ನ ಶ್ರೀಮಂತರ ಮಾಡ್ಲಿಕ್ಕೆ ಹೊರಟಿರ್ತಕ್ಕಂಥ ಮೋದಿ ಇಡೀ ದೇಶದ ಜನರನ್ನ ಬಡವರು ಮಾಡಿದ್ದಾರೆ. ಇದು ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂತಕ್ಕಂಥ ಪ್ರಶ್ನೆಯನ್ನ ಇವತ್ತು ನಾವು ಅವ್ರಿಗೆ ಅವ್ರ ಮುಂದೆ ಹಾಕ್ಬೇಕಾಗಿದೆ. ಮುಂದಿನ ಪೇಜ್ಗೆ ಹೋದ್ರೆ ಮತ್ತೊಂದಿದೆ. ಇವತ್ತು ಕೂಡ ದೆಹಲಿಯ ದೆಹಲಿಯ ಗಡಿಗಳಲ್ಲಿ ರೈತರು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಏನಕ್ಕೆ ರೈತರು ಪ್ರತಿಭಟನೆ ಮಾಡ್ತಾ ಇದ್ದಾರೆ? ಏನ್ ಬೇಕು ಅಂತ ಕೇಳ್ತಿದ್ದಾರೆ ರೈತರು? ಆ ಎಂ ಎಸ್ ಪಿ ಬೆಂಬಲ ಬೆಲೆ ಬೇಕು ಅಂತ ಕೇಳ್ತಾ ಇದ್ದಾರೆ. ಇದನ್ನ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಶುರು ಮಾಡಿದ್ರು. ಒಂದು ವರ್ಷ ನಾಲ್ಕು ತಿಂಗಳಲ್ಲಿ ಅಲ್ಲೇ ಟೆಂಟ್ ಹೊಡೆದು ಕೂತಿದ್ರು. ನಾವೇನ್ ಕೂತಿದೀವಿ? ನಮ್ಮ ಅಧ್ಯಕ್ಷ ಪ್ರತಿ ನಿಮ್ಗೆ ಮನವಿ ಮಾಡ್ತಾ ಇದ್ರು, ಗಾಬರಿ ಆಗಬೇಡಿ, ಎಲ್ಲ ಭಾಷಣ ಮಾಡಲ್ಲ, ನಿಮ್ಗೆ ತೊಂದರೆ ಆಗುತ್ತೆ ಅಂತ. ಒಂದು ವರ್ಷ ನಾಲ್ಕು ತಿಂಗಳು ಸುಮಾರು ಒಂದೂವರೆಗಿಂತ ಎರಡು ಲಕ್ಷ ಜನ ಬೀದಿಲಿ ಕುತ್ಕೊಂಡಿದ್ರು, ಎದ್ದು ಹೋಗ್ಲಿಲ್ಲ. ಮೋದಿಯವರವ್ರನ್ನ ಮಾತಾಡಿಸ್ಲಿಲ್ಲ. ಅವ್ರು ಕೇಳಿದ ಇಷ್ಟೇ, ಬೆಂಬಲ ಬೆಲೆ ಕೊಡಿ. ನಮ್ ದೇಶದ ರೈತ ಏನ್ ಬೆಳಿತಾನೆ, ಅವ್ನಿಗೇನ್ ಖರ್ಚು ಬಂದಿದೆ, ಅದಕ್ಕೆ ಐವತ್ತು ಪರ್ಸೆಂಟ್ ಲಾಭ ಸೇರಿಸಿ ಬೆಂಬಲ ಬೆಲೆ ನಿಗದಿ ಮಾಡಿ ಅಂತ ರೈತರು ಕೇಳ್ತಾ ಇದ್ದಾರೆ.
ಮೋದಿ ಏನ್ ಹೇಳಿದ್ರು ಗೊತ್ತಾ? ಕೇಳಿಸ್ಕೊಳ್ಳಿ ಇಲ್ಲಿ. ಅವರು ಗುಜರಾತ್ನ ಮುಖ್ಯಮಂತ್ರಿ ಆಗಿದ್ದಾಗ ಒಂದು ಮಾತು ಹೇಳ್ತಾರೆ, ಈ ಬೆಂಬಲ ಬೆಲೆ ಕೊಡಬೇಕು, ಸ್ವಾಮಿನಾಥನ್ ಆಯೋಗ- ಆಯೋಗದ ವರದಿ ಜಾರಿ ಮಾಡಬೇಕು ಅಂತ ಮುಖ್ಯಮಂತ್ರಿ ಆದಾಗ ಹೇಳ್ತಾರೆ. ಪ್ರಧಾನಮಂತ್ರಿ ಆದಾಗ ಏನ್ ಮಾಡ್ತಾ ಇದ್ದಾರೆ? ರೈತರ ಎದೆಗೆ ಗುಂಡು ಹೊಡಿತಾ ಇದ್ದಾರೆ. ಇದನ್ನ ನಾವು ಪ್ರಶ್ನೆ ಮಾಡ್ಬೇಕಾಗತ್ತೆ.